ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಮತ್ತೊಂದು ಕಡೆ darshan ಮತ್ತು ಆತನ ಸಹಚರರ ವಿಚಾರಣೆ ಕೂಡ ನಡೀತಾ ಇದೆ. ಮಗದೊಂದು ಕಡೆ ಫಿಲ್ಮ್ ಚೇಂಬರ್ ತಂಡ ಮತ್ತು ಇತರ ಗಣ್ಯರು ರೇಣುಕಾಸ್ವಾಮಿ ಮನೆಗೆ ಭೇಟಿ ಕೊಟ್ಟು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳುವುದರ ಜೊತೆಗೆ ಧನ ಸಹಾಯ ಮಾಡಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಭಾಗಿಯಾಗಿರೋ ಆರೋಪ ಹಿನ್ನೆಲೆಯಲ್ಲಿ ಫಿಲ್ಮ್ ಚೇಂಬರ್ ಮೃತನ ಮನೆಗೆ ಇಂದು ಭೇಟಿ ನೀಡಿತು. ಚಿತ್ರದುರ್ಗದಲ್ಲಿರೋ ರೇಣುಕಾಸ್ವಾಮಿಯವರ ಮನೆಗೆ ಭೇಟಿ ನೀಡಿ ಮೃತನ ತಂದೆ ತಾಯಿ, ಗರ್ಭಿಣಿ ಪತ್ನಿಗೆ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಸೇರಿದಂತೆ ಪ್ರಮುಖರು ಸಾಂತ್ವನ ಹೇಳಿದರು. ಮೊದಲಿಗೆ ಕುಟುಂಬದ ಬಳಿ ಚಿತ್ರರಂಗದ ಪರವಾಗಿ ಕ್ಷಮೆ ಕೇಳುವುದಾಗಿ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎನ್ಎಂ ಸುರೇಶ್ ಅವರು ಹೇಳಿದರು. ನಂತರ ₹5 ಲಕ್ಷ ಚೆಕ್ ಅನ್ನು ಪರಿಹಾರವಾಗಿ ನೀಡಿ ಮುಂದೆ ಮತ್ತಷ್ಟು ಸಹಾಯ ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ವೇಳೆ ಮಾತನಾಡಿದ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಎಂಎನ್ ಸುರೇಶ್, ರೇಣುಕಾಸ್ವಾಮಿ ಕುಟುಂಬಸ್ಥರ ಜೊತೆಗೆ ನಾವು ಯಾವಾಗಲೂ ಇರ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಜೊತೆಗೆ ಈ ಹಿಂದೆ ನಟ darshanಗೆ ವಾರ್ನಿಂಗ್ ನೀಡಲಾಗಿತ್ತು. ಕನ್ನಡ ಚಿತ್ರರಂಗ ಉಳಿಸಬೇಕಿದೆ, darshan ಅಭಿಮಾನಿಗಳಿಗೂ ಹೇಳ್ತೀವಿ, ಆರೋಪ ಇರುವಂತಹ ವ್ಯಕ್ತಿಯನ್ನ ಸಾಕಷ್ಟು ಬೆಂಬಲಿಸಬಾರದು ಅಂತ ಹೇಳಿದರು.
ಭಾಳ ಬೇಜಾರಾಯ್ತು ತಂದೆ ತಾಯಿ ನೋಡಿ, ಆ ಧರ್ಮಪತ್ನಿಯವರು ಭಾಳ ನೋವಾಯಿತು. ನಮಗೂ ಅಣ್ಣ ತಮ್ಮ ಅಕ್ಕ ತಂಗಿದ್ದಾರೆ. ಮಾನವೀಯತೆ ಮೌಲ್ಯಗಳು ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಬಂದಿಲ್ಲ, ಓನ್ಲಿ ಸಂತಾಪ ಸೂಚನೆ ಮಾಡೋಕ್ಕೋಸ್ಕರ ಬಂದಿದ್ವಿ. ಇದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಹಿಡಿದ್ವಿ. ದಯವಿಟ್ಟು ಅಲ್ಲಿ ಬಂದರೆ ಇದ್ರ ಬಗ್ಗೆ ಡೀಟೇಲಾಗಿ ನಾನು ಮಾತಾಡ್ತೀನಿ.
ಸರ್, ನಿಮ್ಮ ಕುಟುಂಬ ಯಾವ ಯಾವ ರೀತಿ ನಿಲ್ಲುತ್ತೆ ಸರ್ ಅವ್ರ ಜೊತೆ?
ಇದು ಅದ್ರ ಬಗ್ಗೆ ಡೀಟೇಲಾಗಿ ನಾನು ಮಾತಾಡ್ತೀನಿ, ಬಂದರೆ ಅದು ಮಾತಾಡ್ತೀನಿ, ಆಯಿತಾ? ಈ ಕಾನೂನು ಅಡಿಯಲ್ಲಿದ್ದಾಗ ಕಾನೂನು ಪ್ರಕಾರ ಕಾನೂನು ನಾನು ಫಸ್ಟು ಇವ್ರು ಸಂತಾಪ ಸೂಚನೆಗೋಸ್ಕರ ಅವರು ಧೈರ್ಯ ಕೊಡೋದಕ್ಕೋಸ್ಕರ ಮಾಡಬೇಕಾಗಿತ್ತು. ನಾವು ಎಲ್ಲ ಪರವಾಗಿ ಕ್ಷಮೆ ಕೂಡ ನಮ್ಮ ಹಿರಿಯರೆಲ್ಲ ಕೇಳ್ಕೊಂಡು ಇದಾಗಿದ್ದ ಇನ್ಸಿಡೆಂಟಿಗೆ ಅಪಾಲಜಿ ಕೇಳಿದ್ವಿ. ಅದರಿಂದ ಮುಂದಿನ ವಿಚಾರ ಡೀಟೇಲ್ ಆಗಿ ತಾವು ಬರ್ತಾ ಇದ್ದೀರ ತಾವೆಲ್ಲ ಅಲ್ಲಿ.
ಬ್ಯಾನ್ ಮಾಡಬೇಕಾದ್ರೆ ಅದು ಸರ್ಕಾರದಲ್ಲೂ ಆ ಕಾನೂನಿಲ್ಲ, ಯಾವುದೇ ಒಬ್ಬ ವ್ಯಕ್ತಿನ ಬ್ಯಾನ್ ಮಾಡೋದಕ್ಕೋಸ್ಕರ. ಸೊ ಆ ಪದ ಬಿಟ್ಟು ಬೇರೆ ಏನು ಮಾಡಬೇಕು ಅನ್ನೋದನ್ನ ನಾವು ಆಲೋಚನೆ ಮಾಡ್ತೀವಿ. ವಾಣಿಜ್ಯ ಮಂಡಳಿ ಕೂತ್ಕೊಂಡು ಫಸ್ಟು ಅಧ್ಯಕ್ಷರು ಹೇಳಿದಾಗೆ ಇವತ್ತು FIR ಆಗಿದೆ, ಚಾರ್ಜ್ ಶೀಟ್ ಫೈಲ್ ಮಾಡಲಿ. ಮುಂದಿನ ದಿನಗಳಲ್ಲಿ ಯಾರು ತಪ್ಪಿತಸ್ಥರು ಏನು ಎತ್ತ ಅಂತ ನೋಡಿಕೊಂಡು ನಾವೆಲ್ಲ ಒಟ್ಟಾಗಿ ಕೂತ್ಕೊಂಡು ಚರ್ಚೆ ಮಾಡಿ.
ಕಳೆದ ವರ್ಷವಷ್ಟೇ ವಿವಾಹವಾಗಿದ್ದ ರೇಣುಕಾಸ್ವಾಮಿ ಪತ್ನಿ ಈಗ 5 ತಿಂಗಳ ಗರ್ಭಿಣಿ. ಮನೆಯಲ್ಲಿ ನಿವೃತ್ತ ತಂದೆ ತಾಯಿ, ವಯಸ್ಸಾದ ಇಬ್ಬರು ಅಜ್ಜಿಯರಿದ್ದಾರೆ. ಹಾಗಾಗಿ ಅನೇಕರು ಕಂಬನಿ ಮಿಡಿತಾ ಇದ್ದಾರೆ. ವಿದೇಶದ ಪ್ರವಾಸದಲ್ಲಿದ್ದ ಚಿತ್ರದುರ್ಗ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಅದೇನೇ ಇರಲಿ, ಕುಟುಂಬಕ್ಕೆ ಆಸರೆಯಾದ ಮಗನನ್ನ ಕಳೆದುಕೊಂಡ ತಾಯಿಯ ಆಕ್ರಂದನ ಹೇಳತೀರದಾಗಿದೆ. ವರ್ಷದ ಹಿಂದಷ್ಟೇ ಮದುವೆಯಾಗಿ ಹೊಸ ಜೀವ ಮನೆಗೆ ಬರುವ ಹೊತ್ತಲೇ ಮನೆ ಬೆಳಕು ಆರಿ ಹೋಗಿದೆ. ಸದ್ಯ ಬಡ ಕುಟುಂಬದ ಪರವಾಗಿ ಕರುನಾಡಿನ ಜನತೆ ನಿಲ್ಬೇಕಿದೆ. Maltesh Aras, Zee Kannada news, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.